ಹದಿಹರೆಯ ವಯಸ್ಸಿನ ಮಕ್ಕಳ ಮಾನಸಿಕ ಬೆಳವಣಿಗೆಯ ಬಗ್ಗೆ ನಾವು ವಿಚಾರ ಮಾಡ್ತಾ ಬರ್ತಾ ಇದ್ದೀವಿ. ಅದರ ಜೊತೆಗೆ ನಾವು ಅರ್ಥ ಮಾಡ್ಕೊಳ್ಬೇಕಾದ ಇನ್ನೊಂದು ಮುಖ್ಯವಾದ ಸಂಗತಿ ಏನು ಅಂತಂದರೆ ಅದು ಅವರ ವಿಚಾರವಂತಿಕೆಯ ಬೆಳವಣಿಗೆ, ಅಂದರೆ ಕಾಗ್ನಿಟಿವ್ ಡೆವಲಪ್ಮೆಂಟ್. ಕಾಗ್ನಿಷನ್ ಅಂದರೆ ವಿಚಾರವಂತಿಕೆ, ಯೋಚನಾ ಶಕ್ತಿ, ಯೋಚನಾ ಕ್ರಮ. ಇದು ಒಂದೊಂದು ಅವಧಿಯಲ್ಲಿ, ಒಂದೊಂದು ಕಾಲಘಟ್ಟದಲ್ಲಿ ಒಂದೊಂದು ರೀತಿಯ ಬೆಳವಣಿಗೆ ಆಗಿರುತ್ತೆ. ಚೈಲ್ಡ್ಹುಡ್ನಲ್ಲಿ ಇರುವಂಥ ಕಾಗ್ನಿಟಿವ್ ಎಬಿಲಿಟೀಸೇ ಬೇರೆ ಆಗಿರುತ್ತೆ. ಅದು ಅಡಾಲಸೆನ್ಸಿಗೆ ಬಂದಾಗ ಅವರ ಕಾಗ್ನಿಟಿವ್ ಎಬಿಲಿಟಿ ಬೇರೆ ಇರುತ್ತೆ. ಅವರ ಯಂಗ್ ಅಡಲ್ಟ್ಹುಡ್ ಅಂದರೆ 20ರಿಂದ 21ರಿಂದ 24, 26 ವರ್ಷದವರೆಗಿರುವಂಥ ಬೆಳವಣಿಗೆ ಬೇರೆ ಇರುತ್ತೆ. ಆಮೇಲೆ ಅಡಲ್ಟ್ಹುಡ್ನಲ್ಲಿ ಹೋದಾಗ ಬೇರೆ ಆಗುತ್ತೆ. ಹೀಗೆ ಹಂತ ಹಂತವಾಗಿ ಕಾಗ್ನಿಟಿವ್ ಡೆವಲಪ್ಮೆಂಟು ಬೆಳೀತಾ ಹೋಗುತ್ತೆ, ಅದರಲ್ಲಿ ಬದಲಾವಣೆಗಳು ಕಾಣಿಸ್ತಾ ಹೋಗುತ್ತೆ. ಈ ಅಡಾಲಸೆಂಟ್ ಸ್ಟೇಜ್ನಲ್ಲಿ ಆಗುವಂತಹ ಬದಲಾವಣೆಗಳು ಯಾವುದು ಅಂತ ನೋಡಿದರೆ, ವಿಚಾರ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಜೊತೆಗೆ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ಕೂಡ ತಿಳ್ಕೊಳ್ಬೇಕು. ಯಾಕೆಂದರೆ ಬುದ್ಧಿವಂತಿಕೆ ಅಥವಾ ವಿಚಾರವಂತಿಕೆ ಅನ್ನೋದು ಕೇವಲ ಒಬ್ಬ ವ್ಯಕ್ತಿಯ ಸಾಮರ್ಥ್ಯ ಮಾತ್ರ ಅಲ್ಲ, ಅವತ್ತಿನ ಕಾಲಘಟ್ಟ, ಅವತ್ತಿನ ಬೆಳವಣಿಗೆಗಳು ಕೂಡ ಅದರಲ್ಲಿ ಅಡಕವಾಗಿರುತ್ತೆ. ಇವತ್ತಿನ ಕಾಲಘಟ್ಟದಲ್ಲಿ ಟೆಕ್ನಾಲಜಿ ಮತ್ತು ಇಂಟರ್ನೆಟ್ನ ಅವೈಲಬಿಲಿಟಿ ಎಲ್ಲ ಇರೋದನ್ನು ಗಮನದಲ್ಲಿಟ್ಕೊಂಡು ಹೇಳೋದಾದರೆ, ಇವತ್ತಿನ ಮಕ್ಕಳು, ಹದಿಹರೆಯ ವಯಸ್ಸಿನ ಮಕ್ಕಳಲ್ಲಿ ವಿಚಾರವಂತಿಕೆಯ ಸಾಮರ್ಥ್ಯ ಮೊದಲಿಗಿಂತಲೂ ಎಷ್ಟೋ ಹೆಚ್ಚಾಗಿ ನಮಗೆ ಕಂಡಿದೆ. ಯಾಕೆ ಅಂತಂದರೆ ಅವೈಲಬಿಲಿಟಿ ಆಫ್ ಇನ್ಫಾರ್ಮೇಷನ್, ಇವತ್ತಿನ ಇಂಟರ್ನೆಟ್ ಮುಖಾಂತರ ನಮಗೆ ಸಿಗುವಂಥ ಹಲವಾರು ಮಾಹಿತಿಗಳು, ಮಕ್ಕಳಿಗೂ ಕೂಡ ಅದನ್ನು ಹೇಗೆ ಆಕ್ಸೆಸ್ ಮಾಡಬೇಕು ಅಂತ ಗೊತ್ತಿದೆ, ವಿಚಾರವನ್ನು ತಿಳ್ಕೊಳ್ಳೋದು ಹೇಗೆ ಅನ್ನೋದು ಕೂಡ ಗೊತ್ತಿದೆ. ಹಾಗಾಗಿ ಎಷ್ಟೋ ಸಲ ತಂದೆ ತಾಯಿಯರು ನಮಗೆ ಬಂದು ಹೇಳಿದ್ದುಂಟು, ಈ ವಯಸ್ಸಲ್ಲಿ ನಾನಿಷ್ಟು ಬುದ್ಧಿವಂತ ಆಗಿರಲಿಲ್ಲ, ನನ್ನ ಮಗಳು ಇಷ್ಟೊಂದು ಬುದ್ಧಿವಂತಲಾಗಿದ್ದಾಳೆ, ಅಥವಾ ನನಗಿಷ್ಟೊಂದು ವಿಚಾರ ಗೊತ್ತೇ ಇರಲಿಲ್ಲ, ನನ್ನ ಮಗನಿಗೆ ಅಷ್ಟೊಂದು ವಿಚಾರ ಗೊತ್ತಿದೆ ಅಂತ ಹೇಳಿ ತಂದೆ ತಾಯಿಯರು ಸಂತೋಷದಿಂದ ಹೇಳೋದನ್ನು ನಾವು ಕೇಳಿದ್ದೇವೆ. ಅಂದರೆ ತಾತ್ಪರ್ಯ ಏನು ಅಂತಂದರೆ, ಈ ವಯಸ್ಸಿನ ಮಕ್ಕಳಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ಹೆಚ್ಚು ಮಾಹಿತಿ ಇರೋದ್ರಿಂದ ಅವರ ಕಾಗ್ನಿಟಿವ್ ಎಬಿಲಿಟಿಯೂ ಕೂಡ ಚೆನ್ನಾಗಿ ವೃದ್ಧಿಸಿರೋದು, ಬೆಳವಣಿಗೆ ಆಗಿರೋದು ನಮಗೆ ಕಂಡಿದೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ಸಂಗತಿ ಏನು ಅಂತ ಕೇಳಿದರೆ, ಈ ವಯಸ್ಸಿನ ಮಕ್ಕಳಲ್ಲಿ ವಿಚಾರವಂತಿಕೆ ಅನ್ನೋದು ಬೆಳೀತಾ ಇದೆ, ಆದರೆ ಅದು ಪೂರ್ಣ ಪ್ರಮಾಣದಲ್ಲಿ ಬೆಳೆದಿರೋದಿಲ್ಲ. ಏನು ಹಾಗೆ ಅಂತ ಕೇಳಿದರೆ, ಅವರಿಗೆ ಮಾಹಿತಿ ಇದೆ, ಆದರೆ ಆ ಮಾಹಿತಿ ಒಂದು ಪ್ರೌಢಿಮೆಗೆ ಬಂದಿರೋದಿಲ್ಲ. ಅಂದರೆ ಇನ್ಫಾರ್ಮೇಷನ್ನು ಅದು ವಿಸ್ಡಮ್ ಆಗಿ, ಅದೊಂದು ಸಮರ್ಪಕವಾಗಿ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳ್ಕೊಳ್ಳುವ ಮಟ್ಟಕ್ಕೆ ಅವರಿಗೆ ಸಾಮರ್ಥ್ಯ ಬಂದಿರೋದಿಲ್ಲ. ಅದರಿಂದಾಗಿ ಅವರಿಗೆ ಸರಿ ತಪ್ಪುಗಳ ವಿವೇಚನೆ ಇಲ್ಲದೆ ಇರೋ ಕಾರಣ ಅವರ ಜಡ್ಜ್ಮೆಂಟ್ ಎಬಿಲಿಟೀಸಲ್ಲಿ ವ್ಯತ್ಯಾಸ ಕಾಣುತ್ತೆ. ಮತ್ತು ಅವರು ಯಾವ ಆಯ್ಕೆಯನ್ನು ಮಾಡ್ತಾರೆ, ಅವರು ಚಾಯ್ಸ್, ಅವ್ರ ಜೀವನದಲ್ಲಿ ಮಾಡುವಂಥ ಆಯ್ಕೆ, ಉದಾಹರಣೆ ಯಾವ ಸಬ್ಜೆಕ್ಟನ್ನು ಓದಬೇಕು, PUನಲ್ಲಿ +1 +2ನಲ್ಲಿ ನಾನು ಸೈನ್ಸ್ ತೊಗೊಳ್ಬೇಕಾ ಆರ್ಟ್ಸ್ ತೊಗೊಳ್ಬೇಕಾ ಅನ್ನುವಂಥ ಗೊಂದಲ ಆಗಿರಬಹುದು, ಅಥವಾ ಯಾವ ಸ್ನೇಹಿತರ ಜೊತೆ ನಾನು ಹೆಚ್ಚು ಪಳಗಬೇಕು, ಯಾವ ಸ್ನೇಹಿತರನ್ನು ದೂರ ಇಡಬೇಕು, ಅಥವಾ ಯಾವ ಆಹಾರವನ್ನು ಸ್ವೀಕಾರ ಮಾಡಬೇಕು, ಯಾವುದನ್ನು ತಿಂದರೆ ನನಗೆ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಇತ್ಯಾದಿಯಾದ ಡಿಸಿಷನ್ನನ್ನು ಮಾಡುವಂಥ ಸಮರ್ಪಕವಾದ ಸಾಮರ್ಥ್ಯ ಅವರಲ್ಲಿ ಇನ್ನೂ ಬೆಳೆದಿರೋದಿಲ್ಲ. ಇದು ಯಾಕೆ ಅಂತ ಕೇಳಿದರೆ, ಅವರಿಗೆ ವಿಷಯ ಗೊತ್ತಿರಬಹುದು, ಅವರ ಹತ್ರ ಬೇಕಾದಷ್ಟು ಮಾಹಿತಿ ಇರಬಹುದು, ಅವರು ಗೂಗಲ್ನಿಂದ ಹಲವಾರು ವಿಚಾರ ತಿಳ್ಕೊಂಡಿರ್ತಾರೆ, ಶಾಲೆಗಳಲ್ಲಿ ಹಲವಾರು ವಿಚಾರ ಹೇಳ್ಕೊಟ್ಟಿರ್ತಾರೆ, ಮತ್ತು ಅವರು ಅಕಾಡೆಮಿಕಲಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರಬಹುದು. ಇದೆಲ್ಲ ಇದ್ದರೂ ಈ ವಿಚಾರವಂತಿಕೆಯ ಮುಂದಿನ ಹಂತ ಅಂದರೆ ಡಿಸಿಷನ್ ಮೇಕಿಂಗ್, ಅಥವಾ ನಾವೇನು ಎಕ್ಸಿಕ್ಯೂಟಿವ್ ಫಂಕ್ಷನಿಂಗ್ ಅಂತ ಕರಿತೀವಿ, decision making, problem solving, judgement ಇತ್ಯಾದಿಯಾದ ಸಾಮರ್ಥ್ಯಗಳು ಇದು ಅವರಲ್ಲಿ ಇನ್ನೂ ಕಡಿಮೆಯಾಗೇ ಇರುತ್ತೆ. ಅಂದರೆ ಮಾಹಿತಿ ಇದ್ದ ಮಾತ್ರಕ್ಕೆ ಅವರ ಸಾಮರ್ಥ್ಯವೂ ಮೇಲ್ ಹೋಗಬೇಕು ಅಂತ ಇಲ್ಲ ಅನ್ನೋದು ತಾತ್ಪರ್ಯ. ಅದರಿಂದ ನಾವು ತಂದೆ ತಾಯಿಯರಾದವ್ರು ಏನು ಮಾಡಬೇಕು ಅಂತ ಕೇಳಿದರೆ, ಅವರಿಗೆ ನಿರ್ಧಾರ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ಬೇಕೇ ಹೊರತು ನಾವೇ ನಿರ್ಧಾರ ಮಾಡಿ ಹೇಳೋದಲ್ಲ. ಒಂದು ಉದಾಹರಣೆ ಹೇಳೋದಾದರೆ, ಈಗ ಒಂದು ಹುಡುಗನಿಗೆ ಹೆಚ್ಚು ಜಂಕ್ ಫುಡ್ ತಿಂದು ತಾನು ಒಬೇಸ್ ಆಗಿದ್ದಾನೆ, ವೆಯ್ಟ್ ಗೇನ್ ಆಗಿದ್ದಾನೆ ಅಂತ ಗೊತ್ತಿದೆ. ನಾನು ಹೆಚ್ಚು ಪಿಜ್ಜಾ, ಬರ್ಗರು ಅಥವಾ ಇನ್ಯಾವುದೋ ಜಂಕ್ ಫುಡ್ ತಿನ್ನೋದ್ರಿಂದ ನನ್ನ ಒಬೆಸಿಟಿ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋದು ಅವನಿಗೆ ಗೊತ್ತಿದೆ. ಗೊತ್ತಿದ್ದರೂ ಇನ್ನೂ ಅದನ್ನೇ ಕಂಟಿನ್ಯೂ ಮಾಡ್ತಾನೆ ಹೊರತು ಅದನ್ನು ಬಿಟ್ಟು ಆರೋಗ್ಯಕರವಾದ ಆಹಾರವನ್ನು ಸ್ವೀಕಾರ ಮಾಡಬೇಕು ಅನ್ನೋದು ಅವನ ಮನಸ್ಸಿಗೆ ಬಂದಿರೋದಿಲ್ಲ. ಸಹಜವಾಗಿ ತಂದೆ ತಾಯಿಯರಾದ್ರು ಏನು ಮಾಡ್ತಾರೆ, ಅವ್ರನ್ನ ಕೂಡಿಸಿ ಅವನಿಗೆ ಬುದ್ಧಿವಾದ ಹೇಳೋದಾಗ್ಲಿ ಅಥವಾ ಬೈದು ಏನೋ ಒಂದು ಮಾಡಿ ಬಲವಂತವಾಗಿ ಅವನ ಕಡೆಯಿಂದ ಡಯಟನ್ನು ಮಾಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ಮಾಡಿದಾಗ ಆ ಹುಡುಗನಿಗೆ ಕೋಪ ಬರುತ್ತೆ, ತಂದೆ ತಾಯಿಯರ ಮೇಲೆ ಜಗಳ ಪ್ರಾರಂಭ ಮಾಡ್ತಾನೆ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ಆ ಹುಡುಗ ಯಾಕೆ ಜಂಕ್ ಫುಡ್ಡನ್ನು ಹಿಂದೆ ಹೋಗ್ತಾ ಇದ್ದಾನೆ, ಯಾಕೆ ಅವನು ಡಯಟ್ ಮಾಡ್ತಾ ಇಲ್ಲ ಅಂತ ಯೋಚನೆ ಮಾಡಿದಾಗ ಅವನಿಗೆ ಯಾವುದು ಸರಿ ಯಾವುದು ತಪ್ಪು, ಯಾವುದನ್ನು ಆಯ್ಕೆ ಮಾಡಬೇಕು ಯಾವುದನ್ನು ಆಯ್ಕೆ ಮಾಡಬಾರ್ದು ಅನ್ನುವ ವಿವೇಚನೆ ಅಥವಾ ಆ ರೀತಿಯ ಒಂದು ಸಾಮರ್ಥ್ಯ ಇಲ್ಲದೆ ಇರುವಂಥದ್ದು. ಹಾಗಾಗಿ ತಂದೆ ತಾಯಿರೋದ್ರ ಏನು ಮಾಡಬೇಕು ಅಂದರೆ ಅವನಿಗೆ ಹೇಳ್ಕೊಡ್ಬೇಕು ಹೇಗೆ ಯೋಚನೆ ಮಾಡೋದು. ಈಗ ಇಂಥ ಒಂದು ನಿನಗೀಗ ಆಸೆ ಆಗ್ತಾ ಇದೆ, ಪಿಜ್ಜಾ ತಿನ್ನಬೇಕು ಅಂತ ಆಸೆ ಆಗ್ತಾ ಇದೆ, ಆದರೆ ಡಾಕ್ಟರ್ ಹೇಳಿದ್ದಾರೆ ನೀನು ತಿಂದರೆ ನಿನ್ನ ಒಬೆಸಿಟಿ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಸೊ ನೀನು ಮುಂದೆ ಏನು ಮಾಡ್ತೀಯಾ, ಮುಂದಿನ ಸಮಸ್ಯೆ ಏನು ಬರುತ್ತೆ, ಅದಕ್ಕೇನು ಪರಿಹಾರ ಕಂಡುಹಿಡಿತೀಯಾ, ಮುಂದೇನು ಸಮಸ್ಯೆ ಬರುತ್ತೆ ಅದಕ್ಕೇನು ಪರಿಹಾರ ಕಂಡುಹಿಡಿತೀಯಾ ಅಂತ ಹೇಳಿ ನಾವು ವಿಚಾರ ಮಾಡಿ ಮಾಡಿ ವಿಚಾರವಂತಿಕೆಯ ಸಾಮರ್ಥ್ಯವನ್ನು ಹೆಚ್ಚಿಸಬೇಕೇ ಹೊರತು ಅವನಿಗೆ ಬೈದೋ ಅಥವಾ ಅವನಿಗೆ ಉಪದೇಶ ಮಾಡಿಯೋ ಅಭ್ಯಾಸವನ್ನು ನಾವು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತಂದೆ ತಾಯಿಯರಾದವರು ಮನಸ್ಸಲ್ಲಿ ಇಟ್ಕೊಳ್ಬೇಕಾದ ವಿಚಾರ ಏನು ಅಂತಂದರೆ, ನನ್ನ ಮಗಳಿಗೆ ಅಥವಾ ನನ್ನ ಮಗನಿಗೆ ಸುಮಾರು ಸಂಪೂರ್ಣವಾದ ವಿಚಾರವಂತಿಕೆಯ ಸಾಮರ್ಥ್ಯ ಇನ್ನೂ ಬೆಳವಣಿಗೆ ಆಗಿಲ್ಲ, ಹಾಗಾಗಿ ನಾನು ಅವರಿಗೆ ಸಹಾಯ ಮಾಡಬೇಕು ಅನ್ನೋದು ತಂದೆ ತಾಯಿಯರ ಮನಸ್ಸಲ್ಲಿರಬೇಕು. ಹಾಗೆ ಈ ಹದಿಹರೆ ವಯಸ್ಸಿನಲ್ಲಿರುವಂಥ ಮಕ್ಕಳ ಮನಸ್ಸಲ್ಲಿ ಏನಿರಬೇಕು ಅಂದರೆ, ನನಗೆ ವಿಚಾರ ಗೊತ್ತಿರಬಹುದು, ನನಗೆ ಎಲ್ಲ ಮಾಹಿತಿ ಇರಬಹುದು, ಶಾಲೆಯಲ್ಲಿ ಓದಿರ್ಬೋದು, ಇಂಟರ್ನೆಟ್ನಲ್ಲಿ ತಿಳ್ಕೊಂಡಿರ್ಬೋದು, ಆದರೂ ಯಾವುದು ಸರಿ ಯಾವುದು ತಪ್ಪು ಅಂತ ನಿರ್ಧಾರ ಮಾಡೋ ಸಾಮರ್ಥ್ಯ ನನಗಿಲ್ಲ. ಹಾಗಾಗಿ ನಾನು ನನ್ನ ತಂದೆ ತಾಯಿಯನ್ನು ಅಥವಾ ದೊಡ್ಡವರನ್ನು ಕೇಳಿ ನಾನು ನಿರ್ಧಾರ ಮಾಡ್ತೀನಿ ಅನ್ನುವಂಥ ವಿಚಾರವನ್ನು ಮಕ್ಕಳು ಮಾಡಬೇಕು. ಹೀಗೆ ಬೆಳವಣಿಗೆಯ ಒಂದು ಪ್ರಕ್ರಿಯೆಯನ್ನು ಅರ್ಥ ಮಾಡಿಕೊಂಡಾಗ ತಂದೆ ತಾಯಿಯರು ಮತ್ತು ಮಕ್ಕಳು ಇಬ್ಬರೂ ಸೇರಿ ಅದನ್ನು ನಿಭಾಯಿಸಲಿಕ್ಕೆ ಸುಲಭ ಆಗುತ್ತೆ.